ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. IPL 2026ನ ಮೆಗಾ ಹರಾಜು ಪ್ರಕ್ರಿಯೆ ಇನ್ನೇನು ಕೆಲವೇ ದಿನಗಳಲ್ಲಿ ಮಾತ್ರ ಇದೆ. ಇದರ ಕುರಿತಾಗಿ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದು ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನೋಡೋದಾದರೆ, IPL ಮಿನಿ ಹರಾಜಿಗೆ 1355 ಜನ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ ಅಂತ ಮಾಹಿತಿ ಇದೆ. ಇಷ್ಟು ಜನ ಇರ್ತಾರೆ ಮಿನಿ ಹರಾಜಲ್ಲಿ. ಬಟ್ ಅದರಲ್ಲಿ ಯಾವ ಯಾವ ಪ್ಲೇಯರ್ಗಳನ್ನ ಯಾವ ಯಾವ ಟೀಮ್ಗಳು ಪಿಕ್ ಮಾಡ್ತವೆ ನೋಡಬೇಕು. ಅದರಲ್ಲಿ ಒಂದು ದೊಡ್ಡದಾಗಿ ಮಾಹಿತಿ ಬರ್ತಾ ಇರೋದೇನೆಂದರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅವರ ಹೆಸರನ್ನು ಅದರಲ್ಲಿ ನೋಂದಾಯಿಸಿಲ್ಲ. ಹಾಗೆ ಫಾಫ್ ಡುಪ್ಲೆಸಿಸ್ ಅವರು ಕೂಡ ಅವರ ಹೆಸರನ್ನು ನೋಂದಾಯಿಸಿಲ್ಲ ಎಂದು ಒಂದು ಬಿಗ್ ಮಾಹಿತಿ ಬರ್ತಾ ಇದೆ. ಅವರು IPL ಆಡೋಕ್ಕೆ ಅವರಿಗೆ ಇಷ್ಟ ಇಲ್ಲವಂತೆ. ಅವರು ಬೇರೆ ಮ್ಯಾಚ್ಗಳಿಗೆ ಹೋಗ್ತಿದ್ದಾರೆ ಅಂತ ಮಾಹಿತಿ ಇದೆ. ನೋಡೋಣ, ಇನ್ನೂ ಕೂಡ ಒಂದು ಆಲ್ಮೋಸ್ಟ್ ಆಲ್ 90% ಅವರ ಹೆಸರು ನೋಂದಾಯಿಸಿಲ್ಲ ಅಂತಲೇ ಬಂದಿದೆ. ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೀಬೇಡಿ.